ಸರ್, ಕಳೆದ 1.5-2 ತಿಂಗಳಲ್ಲಿ ನಾನು ಗ್ರಾಮ ಪಂಚಾಯತಿಲಿ RTI ಮಾಹಿತಿ ಹಕ್ಕು ಅಡಿಯಲ್ಲಿ RTIಲಿ ದಾಖಲಾತಿ ಕೇಳಿದೆ ಸರ್. ಅದರಲ್ಲಿ 32,340 ರೂಪಾಯಿ ದುಡ್ಡು ಕಟ್ಟಿ DDಯ ಮುಖಾಂತರ ದಾಖಲೆ 16,370 ಪುಟ ಕೊಟ್ಟಿದ್ದರು.
ಯಾವ ರೀತಿ ದುಡ್ಡು ಕಟ್ಟಿದ್ರು ನೀವು?
ಒಂದು ಪ್ರತಿ ಪತ್ರಿಕೆಗೆ 2 ಅಂತೆ ಕಟ್ಟಿಸ್ಕೊಂಡಿದ್ರು. 16,370 ಪುಟವ. ಹಸು ಮಾರಿ ಒಂದು ಹಸು ಇತ್ತು, ಹಸು ಮಾರಿ ಕಟ್ಟಿದ್ದೆ ಸರ್. ಅದು ಹಗರಣಗಳು ಪಂಚಾಯತಿಲಿ ಸಾಕಷ್ಟು ಕಂಡು ಬಂದಿದ್ದು. ಹಾಗಾಗಿ ಲೋಕಾಯುಕ್ತರಿಗೆ ದೂರನ್ನು ಸಲ್ಲಿಸಿದೆ ಸರ್. ಅವರು ದೂರು ಸಲ್ಲಿಸಿದ ಕಾರಣದಲ್ಲಿ ಬುಧವಾರ ದಿನ ಬಂದು ಸ್ಪಾಟ್ ಮಹಜರಿಗೆ ಇನ್ಸ್ಪೆಕ್ಷನ್ ಬಂದು ತನಿಖೆ ಮಾಡಿದರು ಸರ್. ಅವ್ರು ಬಂದು ಹೋದ ನಂತರ ನಾಲ್ಕೆ ಆದಮೇಲೆ ಈ ಜಿಟ್ಟನಹಳ್ಳಿ ಆನಂದ ಅಂದ್ಬಿಟ್ಟು ನಿನ್ನೆ ಸಂಜೆ 5:30-6 ಗಂಟೆ ಸಮಯದಲ್ಲಿ ಕಳ್ಳನಹಳ್ಳಿಗೆ ನಾನು ದವಸ ಇದು ತರಕ್ಕೆ ಬಂದಾಗ ಅಂಗಡೀಲಿ ಈ ಏಕಾಏಕಿ ಬಂದು ನನ್ನ ಕೊಲೆಗೆ ಮಾಡೋಕ್ಕೆ ಪ್ರಯತ್ನ ಪಟ್ಟಿದ್ದ ಸರ್. ಹಲ್ಲೆಗೆ.
ಯಾಕೆ ಆನಂದ್ ಅವ್ರಿಗೂ ನಿಮ್ಗೆ ಏನು?
ಏನು ನಮ್ಮೂರು ಅದೇ ಜಿಟ್ಟನಹಳ್ಳಿದೆಲ್ಲನೂ ಕೇಳಿದೀಯಲ್ಲ ನೀನು, ಏನಕ್ಕೆ ಕೇಳಬೇಕು, ನಿಮ್ಮೂರು ನೀನು ಕೇಳ್ಕೊ, ಜಿಟ್ಟನಹಳ್ಳಿದು ಯಾಕೆ ಕೇಳ್ತಿ? ಪಂಚಾಯತಿ ಅಂದರೆ ಜಿಟ್ಟನಹಳ್ಳಿ ನಮ್ಮ ಬಸವನಹಳ್ಳಿ ಕೊಪ್ಪಲು ಅಂತ ಏನಿಲ್ಲ ಅಲ್ಲ ಸರ್, ಪಂಚಾಯತಿ ಅಂದರೆ ಎಲ್ಲರಿಗೂ ಇರುತ್ತೆ. ಅಲ್ಲಿ ಜಿಟ್ಟನಹಳ್ಳಿಲಿ ಒಂದೇ ಕಾಮಗಾರಿಗೆ 2 ಬಿಲ್ ಆಗಿದೆ ಸರ್. ಆ ಥರ ನನಗೆ ದಾಖಲಾತಿ ಕೆಲವು ಬಂದಿದ್ದವು. ಹಾಗಾಗಿ ಹಿಂಗೆ ಲೋಕಾಯುಕ್ತರಿಗೆ ಹೇಳಿದೆ. ಹೇಳಿದ್ದಕ್ಕೆ ಅಲ್ಲಿ ಇದ್ದಂಥವ್ರು ಯಾರೋ ಹಿಂಗೆ ಹೇಳ್ತಾ ಇದ್ದ, ನಿಮ್ಮ ಹೆಸರೆಲ್ಲನೂ ಹೇಳೋನೆ ಅಂತ ಹೇಳ್ಬಿಟ್ಟು ಅವರು ನನ್ನ ಮೇಲೆ ಹಲ್ಲೆ ಮಾಡೋಕ್ಕೆ ಹೊಂಟಿದ್ದಾರೆ ಸರ್.
ಏನಾಗಬೇಕು ಅಂತ?
ನ್ಯಾಯ ಸಿಕ್ಕಬೇಕು ಸರ್ ನನಗೆ, ಅವ್ರಿಗೆ ತಕ್ಕ ಶಿಕ್ಷೆ ಆಗಬೇಕು, ನಮಗೆ ಬಡವ್ರಿಗೆ ನ್ಯಾಯ ಸಿಕ್ಸ್ಬೇಕು ಸರ್.
ಕಂಪ್ಲೇಂಟ್ ಕೊಟ್ಟಿದ್ದೀರಿ?
ಕಂಪ್ಲೇಂಟ್ ಕೊಟ್ಟಿದ್ದೀವಿ ಸರ್, FIR ಆಗಿದೆ.